ನಿಮ್ಗೆ ನೆನ್ಪುಂಟ? ನಿಮ್ಗೆ ನಿಮ್ಗೆ ಗೊತ್ತುಂಟ ನಿಮ್ಗೆ?
ಎಂತದೆ ನಂಗೆ ಕೆಲವೆಲ್ಲ ಗೊತ್ತಿಲ್ಲ, ಹೇಳು.
ಮೂರ್ ತಿಂಗಳಾಯ್ತು, ಮೂರ್ ತಿಂಗಳಾಯ್ತು. ನಿಮ್ಗೆ ಏನಾದ್ರೂ ಸ್ವಲ್ಪ ಪ್ರಜ್ಞೆ ಉಂಟಾ?
ಅಂದ್ರೆ ನಾನಿಲ್ಲದೆ ಹೋದ್ರು
ನೀವಿಲ್ದೇ ಇದ್ರೇನು, ಮೂರ್ ತಿಂಗಳಾಯ್ತು ಇಲ್ಲಿ.
ಕೃಷ್ಣಯ್ಯ, ಕೃಷ್ಣಯ್ಯ, ನೀನು ಈ ಮನೆಗೆ ಬರ್ದೇ ಎಷ್ಟು ತಿಂಗಳಾಯ್ತು?
ಮೂರು ದಿವಸ ಆಯ್ತು.
ಹಾಗಿದ್ರು ಮೂರು ತಿಂಗಳಾಗ್ತದೆ.
ಯಾಕ, ಏನಾಯ್ತಾ?
ನೀವು ಮಾತಾಡಬೇಡ ನೀನು. ಏ
ಏನು
ಹಾ,
ಅಮ್ಮ ಮಲಗಿದ್ದಾಳೆ ಅಂತ ಹೇಳಿದ್ರು.
ಇವತ್ತು ಏನ್ ತೊಂದರೆ ಅಂತ ಕೇಳು ಕೃಷ್ಣ.
ಏನು?
ಕೇಳ್ತದೆ ಮಾತಾಡಿದ್ದು, ಅರ್ಥ ಆಗುವುದಿಲ್ಲ.
ಹಾ, ಹಾಗಾಗಿ
ಸಮಸ್ಯೆ ಅಷ್ಟೇ ಕೇಳ್ತದೆ, ಅರ್ಥ ಆಗುವುದಿಲ್ಲ ಏನು ಹೇಳಿದ್ರು ಅಂತ.
ಹೌದೌದು. ಹಾ ಹಾ
ಅವರೊಂದು ಹೇಳಿದ್ರು, ನಾವೊಂದು ಹೇಳ್ದಾಗೆ, ನಾವು ಹೇಳಿದ್ರು ಅವ್ರು ಮತ್ತೊಂದು ಹೇಳ್ದಾಗೆ, ಈಗ ಆಗಿದೆ ಇವತ್ತು.
ಹಾ, ಹೌದೌದು.
ಆದ್ರಿಂದ ಈಗ ಏನು?
ಹಾ, ಹಾ, ಒಂದು ಕೆಲಸ ಮಾಡುವ, ಈಗ ನಾವು ಬಂದಿದ್ದೇವೆ ಅಂತ ಅವರಿಗೆ ಹೇಳಿದ್ರೆ ಅದು ಸುದ್ದಿ ಮುಟ್ತದಲ್ಲ.
ಹಾ, ಖಂಡಿತ.
ಹಾ, ಹಾಗಾಗಿ ಒಂದು ಕೆಲಸ ಮಾಡುವ, ವೇಣುಗೋಪಾಲ ಬಂದಿದ್ದಾನೆ ಅಂತ ಹೇಳಿ.
ಏನ್ ಹೇಳ್ಬೇಕು? ಹಾ, ವೇಣುಗೋಪಾಲ ಬಂದಿದ್ದಾರೆ ಅಂತ ಹೇಳು.
ಅಮ್ಮ,
ಏನೇ
ಯಾರೋ ವೇಣುಗೋಪಾಲ ಅಂತಮ್ಮ.
ಸಖಿ, ವೇಣುಗೋಪಾಲ ಅಂತ ಹೇಳಿದ್ರೆ ಯಾರು?
ಓ, ಯಾರು?
ದನ ಮೇಯಿಸುವವ.
ಹಾ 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 ಹಾ
ಅವರಲ್ಲಿ ಹೇಳು, ನಮ್ಮಲ್ಲಿ ದನ ಮೇಯಿಸಲಿಕ್ಕೆ ಜನ ಬಹಳ ಇದ್ದಾರೆ, ಮುಂದೆ ಹೋಗ್ಲಿಕ್ಕೆ ಹೇಳು.
ಹಾ, ಅದ್ರಲ್ಲಿ ಹೇಳಿದ್ರೆ ಕೇಳುದಿಲ್ಲಮ್ಮ.
ಅಲ್ಲ,
ಓಯ್,
ನಾನು ನಿನಗೆ ಹೇಳು,
ಏನ?
ಅವರಿಗೆ ಅಲ್ಲ, ಆದ್ರೆ ಇಬ್ರಿದ್ದಾರಮ್ಮ, ಇಬ್ರಿದ್ದಾರೆ.
ಒಬ್ಬನನ್ನು ನೋಡಿದ್ರೆ ದನ ಮೇಯಿಸುವವನು ಹಾಗೆ ಕಾಣಿಸುವುದು,
ಹಾ,
ಮತ್ತೊಬ್ಬ
ಒಬ್ಬನನ್ನು ನೋಡಿದ್ರೆ ಸೆಗಣಿ ತೆಗೆಯುವನಾಗಿದ್ದಾನೆ.
ಹಾ, ಮತ್ತೆ
ನಾವು ಯಥಾರ್ಥಕ್ಕೆ ಇಲ್ಲಿ ಬಂದದ್ದು ಸೆಗಣಿ ತೆಗಿಲಿಕ್ಕೆ ಬಿಟ್ಟರೆ ಮತ್ತೆಂಥದಕ್ಕೂ ಅಲ್ಲ. ಯಾಕೆಂದ್ರೆ ಇಲ್ಲಿ ಬಿದ್ದದ್ದು ಸೆಗಣಿ ಅಂತ ನಮಗೂ ಗೊತ್ತುಂಟು, ಅದಕ್ಕೆ ಬಂದದ್ದಲ್ವೇನಾ?
ಜೊತೆಗೆ ತಾತ್ಸಾರ ಮಾಡ್ತಾ ಇದ್ದ.
ಹಾ, ಆದ್ರೆ ಒಂದು ಅಲ್ಲ, ಬೇಸರ ಅಂದ್ರೆ
ಹಾ,
ಗೋಪಾಲಕ ಅಂತ ಹೇಳಿದ್ರೆ
ಹೌದೌದು, ದನ ಮೇಯಿಸುವವರು.
ಹಾಗೆ ಹೇಳಬೇಕಿದ್ರೆ ಈ ವೇಣುಗೋಪಾಲಕ್ಕೂ ಹಾಗೆ ಹೇಳಿದ್ರಲ್ಲ,
ಹಾ ಹಾ, ವಿಶೇಷ ಅದು ಅರ್ಥ ಆಗ್ಲಿಲ್ಲ ಅವರು.
ಎಂತ ಮಾಡ್ಲಿಕ್ಕೂ ಇಲ್ಲ.
ಹಾ, ದನ ಮೇ ಹೌದು, ಬೇರೆ ಈ ಕರೀಲಿಕ್ಕೆ ಒಂದೇ ಹೆಸರ
ಅದು ಬೇಡ, ಬೇರೆ ಏನಾದ್ರು ಉಂಟಾ? ಹಾ, ಬೇರೆಯವರಿಗೆ ಅದ್ರ ಸಮಸ್ಯೆ, ನಿನಗೆ ಆಗ.
ಆಗಲ್ಲ.
ಹಾ,
ಮುರಳೀಧರ ಬಂದಿದ್ದಾನೆ ಅಂತ ಹೇಳಿ
ವೇಣುಗೋಪಾಲ ಅಂದದಕ್ಕೆ ಹಾಗೆ ಹೇಳಿದ್ದಾರೆ. ಈಗ ಮತ್ತೆ ಮುರಳೀಧರ ಅಂತ ಹೇಳ್ಬೇಕಾ?
ಹೇಳು ನೋಡುವ ಏನು ಹೇಳ್ತಾರೆ.
ಮುರಳೀಧರ ಬಂದಿದ್ದಾರೆ.
ಅಮ್ಮ,
ಏನೇ ಯಮ ಯಮ ಅಂತ ಹೇಳ್ತಾ ಇದೆಯಾ, ಏನ್ ಹೇಳು?
ಯಾರೋ ಮುರಳೀಧರ ಬಂದಿದ್ದಾರಂತಮ್ಮ. ಮುರಳೀಧರ.
ನಗಡುದೇಕೆ?
ಅಯ್ಯ, ನಮ್ಮನೆಯವಳು ನಗಾಡುದು ಯಾಕೆ ಕೇಳಲಿಕ್ಕೆ ಇಲ್ಲ. ಅವ್ರ ಕುಟುಂಬದವ್ರು ಸತ್ತಾಗೆ ನಗಾಡ್ದವಳು ಅವಳು.
ಪಾಪ ಆಚೀಚೆ ಮನೆಯವ್ರಿಗೆಲ್ಲ ತಲೆ ಬಿಸಿ, ಇದು ಎಂತ ಸುಡುಗಾಡಿ ಹೆಂಗಸಿ ಇವಳು. ನಗ ದೇವ್ರಣೆ ನಗಾಡಿದ್ದಲ್ಲ, ಅವಳು ಹತ್ತದ್ದೇ.
ಹಾ ಹಾ ಹಾ
ಆದ್ರೆ ನಗಾಡ್ದ ಕಾಣ್ತದೆ ಅಂತ ಮಾಡ್ತಾ ಇವ.
ಕೆಲವರು ಮುಖವೇ ಹಾಗೆ.
ಅಲ್ಲ, ಭಾವನೆ ಈ ಅಳುವಾಗ ಹಲ್ಲನ್ನು ತೋರಿಸಬಾರ್ದು, ಅದನ್ನು ಕಾಪಾಡಿಕೊಂಡಾಗಲೇ ಅದು ದುಃಖಾಗಿ ಕಾಣ್ತದೆ.
ಹಾ ಹೌದು. ಹಾ
ದೂರಿಂದ ನೋಡುವಾಗ ಪಾಪ ಅಳುವಾಗ ಹಲ್ಲನ್ನು ಕಾಣಿಸಿದರೆ ಅದು ನಗಾಡ್ದಾಗ ಕಾಣ್ತದೆ, ವ್ಯತ್ಯಾಸ ಅಷ್ಟೇ.
ಹಾ
ಬಿಟ್ಟರೆ ನಿಜವಾಗ ಅವಳು ನಗಾಡುವುದಲ್ಲ, ಅವಳ ಭಾವನೆ ನಂಗೆ ಗೊತ್ತು.
ಹಾ ಅಲ್ವಾ?
ಅಮ್ಮ,
ನೀನ್ ಹೆದರಬೇಡ, ಯಾರೇ ಹೇಳಿ ನೀನ್ ನಗಾಡ್ತಾ ಹೇಳು.
ಆ ಮುರಳೀಧರ ಯಾರು?
ಮುರಳೀಧರ ಅಂತ ಹೇಳಿದ್ರೆ ಯಾರು? ಈ ದೇವ್ರೇ, ಹಾವಾದಿಗರು.
ಅಯ್ಯೋ ದೇವ್ರೇ, ದೇವ್ರೇ.
ಅವರಲ್ಲಿ ಹೇಳು, ಇಲ್ಲಿರುವುದು ಎಲ್ಲರೂ ಹೆಂಗಸರೇ, ಹಾವು ಬಿಟ್ಟು ಹೆದರ್ಸೋದು ಬೇಡ, ಇವರು ಹಾವನ್ನು ಹಿಡ್ಕೊಂಡು ಎಲ್ಲಿಯಾದ್ರೂ ಜಾತ್ರೆಗೆ ಹೋಗ್ಲಿಕ್ಕೆ ಹೇಳು.
ಹಾ ಹಾ ಹಾ. ಓಯ್ ನೋಡಿ, ಗೊತ್ತಾಯ್ತಾ?
ಹ್ಮ್ ಗೊತ್ತಾಯ್ತು.
ದಯವಿಟ್ಟು
ನಮ್ಮ ಹಾವಲ್ಲ
ಇಲ್ಲ, ಕಾಡಲ್ಲಿ ಬಿಡಿ, ಕಾಡಲ್ಲಿ.
ಬೇಕಾಗಿತ್ತ ಇದು?
ಎಂತ ಮಾಡ್ಲಿಕ್ಕೂ ಇಲ್ಲ ಕೃಷ್ಣ.
ಹ್ಮ್
ಈಗ ಹೆಂಡತಿಯಾದವಳಿಗೆ ಹೆಸರು ಹೇಳಿ ಗಂಡ ಕರೆಯಬೇಕಾದ್ದು ಹೇಳಬೇಕಾದ ಅನಿವಾರ್ಯತೆ ಇಲ್ಲ.
ಇಲ್ಲ.
ಹೆಂಗಸರೆಷ್ಟು ಸೂಕ್ಷ್ಮ ಅಂತ ನಿನಗೂ ಗೊತ್ತು, ಸ್ವಲ್ಪ ಮಟ್ಟಿಗೆ ನಮಗೂ ಗೊತ್ತು.
ಹಾ ಹೌದಪ್ಪ,
ಉಸಿರಾಡಿಸುವಲ್ಲಿ ವ್ಯತ್ಯಾಸ ಆದರೂ ನಮ್ಮ ಯಜಮಾನರಲ್ಲ ಅಂತ ಹೇಳ್ತರು.
ಕಂಡು ಹಿಡಿತಾರೆ.
ಆದ್ರೆ ಇವತ್ತು ಈ ಸ್ಥಿತಿ ಬಂದಿದೆ ನಮಗೆ.
ಅಂದ್ರು ಉದ್ದೇಶಪೂರಿತವಾದ ವ್ಯವಹಾರ ಅಂತಾಯ್ತು.
ಆದ್ರಿಂದ ಅದು ನಿದ್ದೆ ಬಂದವ್ರನ್ನಾದ್ರೂ ಎಬ್ಬಿಸಬಹುದು,
ನಿದ್ದೆ ಬಂದವರ ಹಾಗೆ ನಟನೆ ಮಾಡಿದ್ರೆ ಎಬ್ಬಿಸುವುದಕ್ಕಾಗ
ಇಂಥವ್ರು ಎಬ್ಬಿಸು ಕಷ್ಟ. ಈಗೆಂತ ಮಾಡೋದು? ಬೇರೆ ಹೆಸರು ಹೇಳ್ತೀಯ?
ಅಲ್ಲ, ಬೇರೆ ಹೆಸರು ಒಂದು ಹೇಳ ನೋಡುವ.
ಕೊನೆಯದು ಮತ್ತೆ ಬೇಡ.
ಕೊನೆಯದು. ಹಾ, ಚಕ್ರಧರ ಬಂದಿದ್ದಾನೆ ಅಂತ ಹೇಳಿ.
ಹಾ, ಈಗೇನು ಹೇಳ್ತೀವಿ ನೋಡುವ.
ಹಾ
ಹೌದೇನೆ, ಚಕ್ರಧರ ಬಂದಿದ್ದಾರೆ ಅಂತ ಹೇಳು.
ಅಮ್ಮ,
ಏನೇ
ಯಾರೋ ಚಕ್ರಧರ ಅಂತಮ್ಮ.
ಏ ದೇವ್ರೇ, ಚಕ್ರಧರ ಅಂತ ಹೇಳಿದ್ರೆ ಯಾರು?
ಯಾರು?
ಮಡಿಕೆ ಮಾಡುವವರು.
ಏ ದೇವ್ರೆ, ಅವರ?
ಹೌದು, ಅವರಲ್ಲಿ ಹೇಳು, ಇದು ಸತ್ಯಭಾಮೆಯ ಮನೆ, ಇಲ್ಲಿ ಚಿನ್ನದ್ದು ಬೆಳ್ಳಿಯದ್ದು ಕಂಚಿನ ಪಾತ್ರೆಗಳು ಸಾವಿರಾರು ಉಂಟು,
ಹಾ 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 ಹಾ.
ಹಾ
ಇವರ ಮಣ್ಣಿನ ಮಡಿಕೆ ಅಗತ್ಯ ಇಲ್ಲ, ಎಲ್ಲಿಯಾದ್ರೂ ಸಂತೆಗೆ ತಗೊಂಡು ಹೋಗ್ಲಿಕ್ಕೆ ಹೇಳು.
ಓಯ್ ನೋಡಿ, ಬೇಸರ ಮಾಡ್ಕೊಳ್ಬೇಡಿ.
ಹಾ, ನಾನು ಯಾವತ್ತೂ ಬಿಟ್ಟಿದ್ದೆ ನಿನ್ನ ಮುಖ ನೋಡಿದ್ಮೇಲೆ ಹೇಳು.
ನಮ್ಮಲ್ಲಿ ಚಿನ್ನದ್ದು ಬೆಳ್ಳಿದ್ದು ಕಂಚಿದೆಲ್ಲ ಉಂಟು. ನಿಮ್ಮ ಮಣ್ಣಿನ ಮಡಿಕೆಯಲ್ಲಿ ಅದು ಸಂತೆಗೆ ತಗೊಂಡೋಗಿ ಆಯ್ತಾ?
ಒಟ್ಟವಳು ಮೊಕ್ಕವೂ ಮಡಕೆ ಇದ್ದಾಗೆ ಉಂಟು ಅವಳು ಮುಖ ನೋಡ.
ಹೌದಪ್ಪ.
ಆ, ಸುಲಭ ಅಲ್ಲ ನನಗೆ ರಾಚಾರ ಅದು. ಆದರೂ ಒಂದುಂಟು ಕೃಷ್ಣಯ್ಯ, ಚಿನ್ನದ್ದು ಬೆಳ್ಳಿದು ಬೇಕಾದ್ದುಂಟು, ಮಣ್ಣಿನ ಮಡಕೆ ಅಗತ್ಯ ಇಲ್ಲ ಅಂದ್ರು.
ಏನು? ಹಾ ಬೇಡ ಅಂದ್ರು.
ಸತ್ಯ ಗೊತ್ತಿಲ್ಲ.
ಹಾ
ಎಷ್ಟೇ ಚಿನ್ನ ಬೆಳ್ಳಿ ಇದ್ರೂ ಕೊನೆಗೆ ಬೇಕಾದ್ದು ಮಣ್ಣಿನ ಮಡಕೆ ಹೇಳುವಂತ ಸತ್ಯ ಗೊತ್ತಿಲ್ಲ.
ಹಾ ಹಾ ಅದು ಗೊತ್ತಿಲ್ಲ ಅವರಿಗೆ.
ಎಂತ ಮಾಡ್ಲಿಕ್ಕೂ ಇಲ್ಲ.
ಹೌದು.
ಈಗ ಏನು
ಕೊನೆಯದಾಗಿ ಹೇಳ್ತೇನೆ, ನಿನ್ನ ಗಂಡ ಶ್ರೀಕೃಷ್ಣ ಬಂದಿದ್ದಾನೆ ಅಂತ ಹೇಳಿ.
ನೋಡುವ.
ಹಾ
ಆ ಏನ್ ಹೇಳಿ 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 ಏನು?
ಆ ನಿನ್ನ ಗಂಡಲ್ಲ, ಅವ್ರ ಗಂಡ ಶ್ರೀಕೃಷ್ಣ ಅಂತೇಳು.
ಮಾಮ,
ಮತ್ತೆ ನನಗೆ ರಾಚಾರ ನಿನ್ನ ಗಂಡ ಅಂದ್ರೆ ಎಡ್ಕ ಬಂದ್ರು ಬಂದ್ರು ಅವ್ರು. ಹಾ
ಮಾಮ, ನಿಮ್ ಗಂಡ ಬಂದಿದ್ದಾರಂತೆ.
ಯಾರು ಬಂದ್ರು ಬಾಗಿಲು ತೆಗೆದಿಲ್ಲ ಅಂತ ಹೇಳು.
ಯಾರು ಬಂದ್ರು ಬಾಗಿಲು ತೆಗೀದಿಲ್ಲ.
ಕೃಷ್ಣಯ್ಯ,
ಹ್ಮ್ ಇದು ಅದೇ
ನಿನಗೆ ನಮ್ಮನೆ ನಾ ಬಂದದ್ದು ಬೆಕ್ಕಟ್ಟಿ ಬಂದಾಗ ಆಯ್ತು ಅಂತ ಆಗ. ಇದೊಂದು ಬೆಕ್ಕು ಬರದೆ ಹೋದ್ರೆ ಪರಿಸ್ಥಿತಿ ಏನಾಗ್ತಿತ್ತು ಅವಳು?
ಬಹಳ ಬಹಳ ಗಂಡಾಂತರ ಆಗ್ತಿತ್ತು
ಆ ಬದಿಗೆ ಬೆಕ್ಕು ಇದ್ದಲ್ಲಿ ಈ ಬದಿಗೆ ಇದ್ದ ಬೆಕ್ಕೇ ಹೋಗ್ಬೇಕಿತ್ತು.
ಅಲ್ವಾ?
ಆ ಲೆಕ್ಕದಲ್ಲಿ ನಾ ಬಂದದ್ದು ಒಳ್ಳೇದಾಯ್ತು.
ಅದೇ ಹೇಗಾದ್ರೂ ಮಾಡು, ಒಳಗೆ ಹೋಗ್ಬೇಕಲ್ಲ ಈಗ.
ಕೃಷ್ಣಯ್ಯ, ನೀನು ಅದಕ್ಕೆ ತಲೆ ಬಿಸಿ ಮಾಡ್ಕೋಬೇಡ, ನಾ ಹೇಳ್ಕೊಂಡೆ ಬಂದದ್ದಲ್ವಾ?
ಹಾ ಹಾ
ಹೌದನೇ?
ಏನು ಸುಮ್ಮನೆ ನೀವು ಮಾತಾಡ್ಬೇಡಿ.
ಎಂತದೇ? ಯಾಕೆ ಏನೈತೆ?
ಮತ್ತೆ ನಂಗೆ ನಿಮ್ಮಲ್ಲಿ ಸಿಟ್ಟು.
ಹ? ಇಲ್ಬಾರೆ.
ಮುಟ್ಬೇಡಿ ನೀವು.
ಯಾಕೆ?
ಆ, ಮತ್ತೆ ನೀವು ಮಾಡಿ ನೋಡಿದ್ರೆ ನನ್ಗೆ ಸಿಟ್ಟು ನಿಮ್ಮ ಮೇಲೆ.
ಅಲ್ಲ, ಮುಟ್ಟಬಾರ್ದು ಯಾಕಪ್ಪ? ನಾನೇ ಮುಟ್ಟದೆ ಮತ್ತೆ ಇನ್ನು ಮುಟ್ಟುವುದು ಯಾರಿಗೆ?
ದೂರ ಹೋಗಿ, ದೂರ.
ಏನ ದೂರವ?
ಹ್ಮ್.
ಏ ದೇವ್ರಿ, ಇನ್ನು ಕರ್ಮ ತೀರ್ಲಿಕ್ಕೆ ಒಂದು ದೂರ ಆದ್ರೆ ಹೀಗೆ ಕೂತ್ಕೊಳ್ಳುದೇನೆ?
ಹಾ, ಮತ್ತೆ
ಅದಕ್ಕೊಂದು ಕ್ರಮ ಇಲ್ಲ. ಹರ್ಕಟಿ ಚಾಪೆ ತಂಬಿಗೆ ಹಿಡ್ಕೊಂಡು ಬದಿ ಕೂತ್ಕೋಬೇಕು.
ಹಾ
ಅದು ಬಿಟ್ಟುಕೊಂಡು ಇಷ್ಟೊತ್ತಿಗೆ ಹೋಗಿ ನಾನೀಗ ಎಲ್ಲೋಗಿ ಸ್ನಾನ ಮಾಡ್ಕೊಂಡು ಬರುದು?
ಹಾ.
ದೂರ ದೂರ ಅಂತ ಹೇಳ್ತಾ ಇದ್ದೀಯಲ್ಲ.
ಅಯ್ಯೋ, ಅದು ಹೇಳಿದ್ದಲ್ಲ ನಾನು.
ಹಾ,
ನಿಮ್ಗೆ ನೆನ್ಪುಂಟ? ನಿಮ್ಗೆ ನಿಮ್ಗೆ ಗೊತ್ತುಂಟ ನಿಮ್ಗೆ?
ಎಂತದ್ದೇ? ನಂಗೆ ಕೆಲವೆಲ್ಲ ಗೊತ್ತಿಲ್ಲ, ಹೇಳು.
ಮೂರು ತಿಂಗಳಾಯ್ತು, ಮೂರು ತಿಂಗಳಾಯ್ತು. ನಿಮಗೆ ಏನಾದ್ರೂ ಸ್ವಲ್ಪ ಪ್ರಜ್ಞೆ ಉಂಟಾ?
ಅಂದ್ರೆ ನಾನಿಲ್ಲೇ ಹೋದ್ರು
ನೀವಿಲ್ದೇ ಇದ್ರೇನು, ಮೂರು ತಿಂಗಳಾಯ್ತು ಇಲ್ಲಿ.
ಕೃಷ್ಣಯ್ಯ, ಕೃಷ್ಣಯ್ಯ, ನೀನು ಈ ಮನೆ ಬರ್ದೆ ಎಷ್ಟು ತಿಂಗಳಾಯ್ತು?
ಮೂರು ದಿವಸ ಆಯ್ತು.
ಹಾಗಿದ್ರು ಮೂರು ತಿಂಗಳಾದ್ರೂ ಸರಿ.
ಯಾಕ, ಏನಾಯ್ತಾ?
ನೀ ಮಾತಾಡ್ಬೇಡ ನೀನು. ಏ, ಏನ್ ಹೊಗಳ್ತಿದ್ದೀಯ ನೀನು?
ಏನು ನಾನ್ ಸತ್ಯ ಹೇಳಿದ್ದು.
ಆ?
ನಿಮ್ಮ ಹಣೆಗೂ ಮೂರು ತಿಂಗಳಾಯ್ತು ಗೊತ್ತುಂಟಾ?
ನನ್ನ ಅನುಪಸ್ಥಿತಿಯಲ್ಲೇ ಮೂರು ತಿಂಗಳಾಯ್ತೇನೆ.
ನೀವಿಲ್ದೇ ಇದ್ರೆ ಏನಾಯ್ತು?
ಸಾಧನೆ ಮಾಡಿದವರಾಗ ಮಾತಾಡ್ತೀಯಲ್ಲ. ಹೌದೇನು? ಇಲ್ಲಿ ಬಾರಿಲ್ಲ, ನೀ ಒಳ್ಳೆಯವಳು ಅಂತ ನಂಗೂ ಗೊತ್ತು.
ಏನು? ಹಾ,
ಮತ್ತೆ ಹಾಗಾದ್ರೂ ಹೇಳುವ ಸ್ವಭಾವದವಳಲ್ಲ ಅನ್ನೋ ವಿಶ್ವಾಸ ಉಂಟು.
ಹೇಗಾದ್ರು?
ಅಂಥದ್ರಲ್ಲಿ ಮೂರು ಕಾಸ್ನವಳೆ ಅಲ್ಲಿ ಆಚೆ ಕೃಷ್ಣಯ್ಯ ಇದ್ದಾಗಲೇ ಮೂರು ತಿಂಗಳಾಯ್ತು ಮೂರು ತಿಂಗಳಾಯ್ತು ಅಂತೀಯಲ್ಲ.
ಹಾ ಹಾ. ಕೃಷ್ಣ ಇದ್ರೆ ಏನಾಯ್ತು?
ಹಾ,
ಯಾರಿದ್ರು ತೊಂದ್ರೆ ಇಲ್ಲ, ಮೂರು ತಿಂಗಳಾದದ್ದು ಹೌದು.
ಯಾಕೆ ಮುಸುಳಿ ಬರ್ತೇನೆ ಮೂರು ಕಾಸ್ನವಳೆ?
ಹಾ,
ಮೂರು ತಿಂಗಳಾಯ್ತ ಅಂದ್ರೆ ಈ ಬದಿಗೆ ಯಾರಿಗೆ ಮೂರು ತಿಂಗಳಾದ್ರೂ ರಾಘವೇಂದ್ರನಯ್ಯ.
ಗೋವಿಂದ ಗೋವಿಂದ.
ಅದು ಅದು ನಾವು ಒಪ್ಪುದಿಲ್ಲ. ನನ್ನ ಕೃಷ್ಣನ ಬಗ್ಗೆ ನನಗೆ ವಿಶ್ವಾಸ ಉಂಟು. ಅನುಗ್ರಹ ಮಾಡುವವನೇ ಬಿಟ್ಟರೆ ಅಂಥದ್ರಲ್ಲೆಲ್ಲ ಸಾಧ್ಯವೇ ಇಲ್ಲ. ಯಾವ ಗೋವಿಂದ?
ಅಯ್ಯೋ
ಯಾವ ರಾಘವೇಂದ್ರ? ಯಾವ ಗೋವಿಂದ?
ಅಯ್ಯೋ ಪ್ರವೀಣ,
ಇದು ತಿಂಗಳಿಗೆ ಒಬ್ಬೊಬ್ಬ ಆಯ್ತು ಈಗ. ಇದು ಮೂರು ತಿಂಗಳಿಗಲ್ಲ, ಮೂರಲ್ಲಿ ಮೂರಾಯ್ತು. ಹೇಳ್ದೆ
ಓಯ್,
ಎಂತ ಹೇಳ್ತಿದ್ಯೆ?
ಏನ್ ಹೇಳುದು ನೀವು?
ರಾಘವೇಂದ್ರ ಅಂದ್ಯಪ್ಪ, ಎಂತದ್ದು ಹಾಗಾದ್ರೆ?
ಹೌದು, ಅದೆಲ್ಲ ನಾ ದೇವರ ಹೆಸರು ಹೇಳಿದ್ದು. ಅದಲ್ಲದೆ ಹೋದ್ರೆ ನೀವು ಹೀಗೆ ಹೇಳುದ ನೀವು?
ರಾಘವೇಂದ್ರ ದೇವರು ಮತ್ತು ಗೋವಿಂದ ಬಿಡು, ಅದು ಎಲ್ಲಿಗೂ ಗೋವಿಂದವೇ.
ಹಾ, ಗೋವಿಂದ.
ಮತ್ತೆ ಆ ಕೊನೆಗೆ ಅಂತ ಒಂದೇ ಅಲ್ಲ, ಬೇಡ ಇಲ್ವಾ ಇಲ್ಲಿ.
ಹಾ, ಬೇಡ ಬಿಡಿ.
ನಾನು ನಿನ್ನಲ್ಲಿ ಕೇಳುದು ಏನಾಗಿದೆ ನಿನಗೆ?
ನೀವು ಮನೆಗೆ ಬರ್ದೆ ಮೂರು ತಿಂಗಳಾಯ್ತು ಅಂತ ಹೇಳಿದ್ದು ನಾನು.
ನಿನ್ನೆ ನೀನು ಸ್ವಲ್ಪ ಆಚೆಗಿರು. ಇಲ್ಲ, ನಾನು ನೋಡ್ತೀನಿ ನಾನು ನೋಡ್ತೀನಿ ಮನೆಗೆ.
ಮನೆಗೆ ಬರ್ದೆ ಮೂರು ತಿಂಗಳಾಯ್ತು ಅಂತ.
ಅದಕ್ಕೆ ಚಿಂತೆ ಮಾಡ್ತಾ ಇದ್ದೀಯಾ?
ಮದುವೆಯಾಗಿ ಮೂರು ದಿನವು ಮಾತನಾಡಲಿಲ್ಲ ನಾವು, ಬಾರೆ ಮನೆಗೆ ಹೋಗೋಣ ಮಾತನಾಡುತ್ತ. ನೀರದಿನ್ನದ
ಏ, ಮದುವೆ
ವ್ಯಾಗಿ ಮೂರು ದಿನವು ಮಾತನಾಡಲಿಲ್ಲ ನಾವು, ಬಾರೆ ಮನೆಗೆ ಹೋಗೋಣ ಮಾತನಾಡುತ್ತ. ಮದುವೆಯಾಗಿ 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 ಮೂರು ದಿನವು ಮಾತನಾಡಲಿಲ್ಲ ನಾವು, ಬಾರೆ ಮನೆಗೆ ಹೋಗೋಣ ಮಾತನಾಡುತ್ತ, ಬಾರೆ ಮನೆಗೆ ಹೋಗೋಣ ಮಾತನಾಡುತ್ತ, ನೀ ಬಾರೆ ಮನೆಗೆ ಹೋಗೋಣ ಮಾತನಾಡುತ್ತ. ಎದೆಯೊಳಗೆ ಮಾರಬಾಣ ತೂರಿಕೊಂಡಿದೆ.